ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಆ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಆ ಥರ ನೀವು ಅಂದ್ಕೊಂಡಿದ್ದೀರಾ? ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಯಾರ್ಯಾರು ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಮಾಡ್ಕೊಂಡಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಅವ್ರಿಗೆಲ್ಲ ಇದು ಅನ್ವಯಿಸುತ್ತೆ. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಆ ಥರ ನೀವು ಅಂದ್ಕೊಂಡಿದ್ದೀರಾ? ನೋಡೋಣ ಏನು ಕಾರ್ಡ್ಸ್ ಬರುತ್ತೆ ಇದಕ್ಕೆ. ಜಸ್ಟಿಸ್ ಬರ್ತಾ ಇದೆ, the chariot, ಮತ್ತೊಂದು ರಿಲೀಸ್, ಹಾಗೆ ಏಸ್ ಆಫ್ ಆಟಮ್. ಇದೆಲ್ಲ ನಿಮ್ಗೇನು ಹೇಳ್ತಾ ಇದೆ? ಹರ್ಮಿಟ್. ಈ ಟೈಮಲ್ಲಿ ತುಂಬ ಬೇಜಾರಿದೆ, ಒಂಟಿತನ ಇದೆ, ಲೋನ್ಲಿನೆಸ್ ಇದೆ. ಮನಸ್ಸು ತುಂಬ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದೆ. ಆದರೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕೆ ನೋಡ್ತೀರಾ? ಹೀಲ್ ಮಾಡ್ಕೋಬೇಕು, ಇದನ್ನೆಲ್ಲ ರಿಲೀಸ್ ಮಾಡ್ಕೋಬೇಕು, ನನ್ನ ಜೀವನ ನೋಡಬೇಕು ಮುಂದೆ, ಆ ಥರ ಎಷ್ಟೋ ಸರಿ ಅನ್ಕೋತೀರಾ. ಆದರೆ ಮನಸ್ಸು ಕೇಳ್ತಾ ಇಲ್ಲ. ಆ ವ್ಯಕ್ತಿಗೆ ನನ್ನ ನೆನಪಿದ್ಯಾ ಇಲ್ವಾ, ಹಾಗೆ ಯಾವಾಗಲೂ ಮನಸ್ಸು ಕಾಡ್ತಾ ಇರುತ್ತೆ ನಿಮಗೆ. ಇಬ್ಬರಲ್ಲಿ ಏನೋ ಮಾತುಕತೆಗಳಾಗಿದೆ, ಏನೋ ಜಗಳಗಳಾಗಿದೆ, ಹಾಗಾಗಿ ನೀವಿಬ್ರೂ ಬೇರೆ ಆಗಿದ್ದೀರಾ. ಆ ಹಿಂದೆ ನಡೆದ ಮಾತುಕತೆಗಳನ್ನ ತುಂಬ ಸರಿ ನೆನಪಿಸ್ಕೋತೀರಾ ನೀವು. ನಾನೇನಾದ್ರು ತಪ್ಪು ಮಾತಾಡಿದ್ದೀನಾ, ಇಲ್ಲಿ ಏನು ನಡೆದಿದೆ, ಯಾಕೆ ಈ ಥರ ನನ್ನನ್ನು ದೂರ ಮಾಡಿದ್ದಾರೆ, ಆ ಥರ ನೀವು ಎಷ್ಟೋ ಸರಿ ನಿಮ್ಮನ್ನು ನೀವೇ ಕೇಳ್ಕೊಂಡಿರೋದಿದೆ. ಆ ಜಗಳದ ಆವೇಶದಲ್ಲಿ ಏನಾದರೂ ಹೇಳಿರ್ಬೋದು ನೀವು. ನಿಮ್ಮ ಮನಸ್ಸು ತುಂಬ ಮೃದುವಾದ್ರೂ ಮಾತುಗಳು ನೇರವಾಗಿರುತ್ತೆ. ಏನು ಅನಿಸುತ್ತೋ ಅದನ್ನು ಹೇಳಿದ್ದೀರಾ ನೀವು. ಆ ವ್ಯಕ್ತಿಗೆ ಅದು ಹರ್ಟ್ ಆಗಿರ್ಬೋದು. ನಿಮ್ಮನ್ನು ಇಷ್ಟಪಟ್ಟಿದ್ರೂ ಸಹಿತ ಏನೋ ಕೆಲವು ಮಾತುಗಳು ಹರ್ಟ್ ಆಗಿದೆ ಅವ್ರಿಗೆ. ಹಾಗಾಗಿ ನಿಮ್ಮಿಂದ ಸ್ವಲ್ಪ ದಿನ ದೂರ ಇದ್ದಾರೆ ಇಲ್ಲಿ. ಆದರೆ ನಿಮ್ಮನ್ನು ಭೇಟಿ ಮಾಡಬೇಕು ಅನ್ನೋ ಒಂದು ಮನಸ್ಸಿದೆ. ಈ ಒಂದು ನೆಗೆಟಿವಿಟಿಗಳನ್ನೆಲ್ಲ ರಿಲೀಸ್ ಮಾಡ್ಕೋಬೇಕು ಅನ್ನೋದು ಆ ಯೂನಿವರ್ಸ್ ಗೈಡೆನ್ಸ್ ಆಗಿದೆ ನಿಮಗೆ. ಇಬ್ಬರಲ್ಲೂ ನೆಗೆಟಿವಿಟಿಗಳಿದೆ, ಆದ್ದರಿಂದ ಆಗಾಗ ನೀವಿಬ್ಬರು ಡಿಸ್ಕನೆಕ್ಟ್ ಆಗ್ತಾ ಇರ್ತೀರಾ. ಹಾಗೆ ಈಗೋನೂ ಇದೆ. ಕೆಲವ್ರಿಗಿಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಸು ಇರಬಹುದು. ಮನಸ್ಸಲ್ಲಿ ಎಷ್ಟೇ ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮನ್ನು ನೋಡಬೇಕು ಆ ಒಂದು ಮನಸ್ಸು ಇದೆ ಅವ್ರಿಗೆ. ಆದರೆ ಈ ಟೈಮಲ್ಲಿ ಅಕ್ಸೆಪ್ಟೆನ್ಸ್ ಪ್ರಾಬ್ಲಮ್ ಇದೆ.
ಲೋ ಎನರ್ಜಿ ಇದೆ. ಆ ಏನೇನೋ ಮಾತುಕತೆಗಳು ನೆನಪಾಗುತ್ತೆ. ಈಗ ಸದ್ಯಕ್ಕೆ ಮಾತಾಡೋದು ಬೇಡ ಅನ್ನೋ ಒಂದು ಮನಸ್ಸಿದೆ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಒಂದು ಮನಸ್ಸಿದ್ರೂ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಆದ್ರಿಂದ ಇಬ್ರಿಗೂ ಒಂಟಿತನ ಇದೆ, ಬೇಜಾರಿದೆ. ಮತ್ತೆ ಯಾವಾಗ ನಾವು ರೀಕನೆಕ್ಟ್ ಆಗ್ತೀವಿ ಅನ್ನೋ ಒಂದು ಮನಸ್ಸಿದೆ ಇಬ್ರಿಗೂ. ಆದರೆ ಇದಕ್ಕೆ ಟೈಮ್ ಕೂಡಿ ಬರುತ್ತಾ? ಟ್ಯಾರೋ ಕಾರ್ಡ್ಸ್ಗೆ ಕೇಳೋಣ, ಏನಿದೆ ನಿಮ್ಮಿಬ್ಬರ ಮಧ್ಯೆ? ಪೊಸೆಸಿವ್ನೆಸ್ ಇದೆ ಇಬ್ರಿಗೂ. ಹಾಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಸಮಾಧಾನನೂ ಹೇಳ್ತಾ ಇದೆ. ಕೆಲವರು ಟ್ವಿನ್ ಫ್ಲೇಮ್ ಜರ್ನಿನಲ್ಲಿದ್ದೀರಾ. ಬಾಟಮ್ನಲ್ಲಿ ಟವರ್ ಕಾರ್ಡ್ ಇದೆ. ಯಾರೋ ಮೂರನೇ ವ್ಯಕ್ತಿಯಿಂದ ನಿಮ್ಮಿಬ್ಬರಲ್ಲಿ ಜಗಳಗಳು ಶುರು ಆಗಿದೆ ಅನ್ನೋದಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ಅನುಮಾನಗಳು. ಇಬ್ರಿಗೂ ಕೋಆಪ್ರೇಷನ್ ಇತ್ತು, ಅಟ್ಯಾಚ್ಮೆಂಟ್ ಇತ್ತು, ಆದರೆ ಪೇಷನ್ಸು ಇದೆ. ನೀವು ಕಾಯ್ತಾ ಇರುವ ವ್ಯಕ್ತಿಗೆ ತುಂಬ ಪೇಷನ್ಸ್ ಇದೆ. ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು ಅಂದ್ರೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದೆ ಮನಸ್ಸು. ಆದರೆ ಮತ್ತೆ ನೀವಿಬ್ಬರು ರೀಕನೆಕ್ಟ್ ಆಗ್ಬೋದಾ ಅನ್ನೋದನ್ನ ನೋಡೋಣ ಮುಂದೆ. ಹಿಂದೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಇಬ್ಬರು ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಕೋತಾ ಇದ್ರಿ. ಹಣದ ಸಹಾಯ ಇರ್ಬೋದು ಅಥವಾ ಇಮೋಷನಲ್ ಸಪೋರ್ಟ್ ಇರಬಹುದು. ಅವರ ಒಂದು ಕಷ್ಟದ ಟೈಮಲ್ಲಿ ನೀವು ಅವ್ರಿಗೆ ತುಂಬ ಸಮಾಧಾನ ಹೇಳಿದ್ದೀರಾ. ಆ ಒಂದು ಕಾನ್ಫಿಡೆನ್ಸ್ ನಿಮ್ಮ ಮೇಲೆ ಇವತ್ತಿಗೂ ಇದೆ ಅವ್ರಿಗೆ. ಅವರು ನಿಮ್ಮನ್ನು ಮರ್ತಿಲ್ಲ. ಆದರೆ ಆ ಹರ್ಟಾಗಿರೋ ಮನಸ್ಸು, ಆ ಮುರಿದು ಹೋಗಿರೋ ಮನಸ್ಸು ಅದು ಸರಿಯಾಗಬೇಕಾದ್ರೆ ಟೈಮ್ ತಗೊಳುತ್ತೆ. ಹೀಲಿಂಗ್ ಪ್ರೊಸೆಸ್ನಲ್ಲಿ ಅವರ ಒಂದು ಎನರ್ಜಿ ಈ ಸದ್ಯದಲ್ಲಿ ಇದೆ. ಇದೆಲ್ಲ ಹೀಲ್ ಆದಮೇಲೆ ಅವ್ರು ನಿಮ್ಮನ್ನು ಮತ್ತೆ ಮಾತಾಡಿಸ್ಬಹುದು ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಕೆಲವರು ಟ್ವಿನ್ ಫ್ಲೇಮ್ ಜರ್ನಿನಲ್ಲಿದ್ದೀರಾ ಆ ಥರ ಹೇಳಿದೆ. ನೀವಿಬ್ಬರು ಮತ್ತೆ ಕನೆಕ್ಟ್ ಆಗಬಹುದು ಅನ್ನೋದಿದೆ. ಕಾನ್ಷಿಯಸ್ನೆಸ್, ಮನಸ್ಸಾಕ್ಷಿ, ಹಾಗೆ ಶೇರಿಂಗ್, ಮತ್ತೊಂದು ನ್ಯೂ ವಿಷನ್, ಇಲ್ಲೊಂದು ಸಕ್ಸಸ್ ಬರ್ತಾ ಇದೆ. One more final card. ಇಲ್ಲೊಂದು ಕ್ರಿಯೇಟಿವಿಟಿ ಏನಿದೆ, ಎಕ್ಸ್ಪೀರಿಯನ್ಸಿಂಗ್.
ಮನಸ್ಸಾಕ್ಷಿ, ಯಾಕೆಂದರೆ ನಿಮ್ಮಿಬ್ಬರಲ್ಲಿ ಒಂದು ಶೇರಿಂಗ್ ಮನೋಭಾವನೆ ಇತ್ತು. ಇಬ್ಬರು ಒಬ್ರೊಬ್ರ ಕಷ್ಟನೂ ಹಂಚ್ಕೋತಾ ಇದ್ರಿ. ಅದು ಇಮೋಷನಲ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರಬಹುದು. ತುಂಬ ಸಪೋರ್ಟಿವ್ ಆಗಿದ್ರಿ ಒಬ್ರಿಗೊಬ್ರಿಗೆ. ಏನೋ ಮಾತುಗಳು ಹರ್ಟ್ ಆಗಿದೆ, ಆದರೆ ಮನಸ್ಸಾಕ್ಷಿ ಅನ್ನೋದೊಂದಿದೆ. ಯೋಚನೆ ಆಗ್ತಾ ಇದೆ, ನಿಮ್ಮನ್ನು ಬಿಟ್ಕೊಡೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಹಾಗೆ ಇಲ್ಲೊಂದು ಸಕ್ಸಸ್ ಬರ್ತಾ ಇದೆ. ಇದೊಂದು ನೀವಾಗಿ ಕ್ರಿಯೇಟ್ ಮಾಡ್ಕೊಂಡಿರುವಂತಹ ಪರಿಸ್ಥಿತಿ. ಕೆಲವರು ಸಣ್ಣ ಪುಟ್ಟ ವಿಷಯನೂ ಮನಸ್ಸಿಗೆ ತುಂಬ ಹಚ್ಕೋತಾರೆ, ಆದರೆ ಅದು ಹೀಲ್ ಆಗೋಕ್ಕೆ ಟೈಮ್ ಬೇಕಾಗತ್ತೆ. ಆದರೆ ನಿಮ್ಮಿಬ್ಬರ ಒಂದು ಫ್ರೆಂಡ್ಶಿಪ್, ಆ ಒಂದು ಒಳ್ಳೆತನ ನಿಮ್ಮನ್ನು ಮತ್ತೆ ಕನೆಕ್ಟ್ ಮಾಡುತ್ತೆ ಅನ್ನೋದಿದೆ ಇಲ್ಲಿ. ಎಲ್ಲ ರಿಲೀಸ್ ಆಗುತ್ತೆ. ಆ ಒಂದು ನೆಗೆಟಿವಿಟಿಗಳು ಬರೋ ದಿನಗಳಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಒರಾಕಲ್ಸಿಂದ ಏನು ಮೆಸೇಜ್ಗಳಿದೆ ನೋಡೋಣ. ಈಗ ಆ ಒಂಟಿತನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ, ಮುಂದೆ ಸಕ್ಸಸ್ಸನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ನೋದಿದೆ. ಇಲ್ಲೊಂದು ಹ್ಯಾಪಿನೆಸ್ ಬರ್ತಾ ಇದೆ ನೋಡಿ. ಹಾಗೆ ರೀಬರ್ತ್, ವಾವ್. ಮತ್ತೊಂದು ಜರ್ನಿ, ಟ್ವಿನ್ ಫ್ಲೇಮ್ ಜರ್ನಿನಲ್ಲಿ ಇದ್ದೀರಾ ಅಂತ ಹೇಳಿದೆ. ಹಾಗೆ ಎಲಿಗೆನ್ಸ್, ಕ್ಲಾರಿಟಿ. ನೋಡೋಣ ಏನು ಕ್ಲಾರಿಟಿ ಕೊಡುತ್ತೆ. ಹ್ಯಾಪಿನೆಸ್ ಇದೆ ನಿಮ್ಮ ಲೈಫಲ್ಲಿ. ರೀಬರ್ತ್ ಅಂದಾಗ ಯಾವುದೇ ಒಂದು ನಿಮ್ಮ ನೆಗೆಟಿವಿಟಿಗಳು ಎಲ್ಲ ಕಡಿಮೆ ಆಗಿ ಒಂದು ಹೊಸ ಲೈಫ್ ಇದೆ, ಹ್ಯಾಪಿನೆಸ್ ಇದೆ. ಜರ್ನಿ, ಟ್ವಿನ್ ಫ್ಲೇಮ್ ಜರ್ನಿನಲ್ಲಿದ್ದೀರಾ ಅಂತ ಹೇಳಿದೆ. ಆದರೆ ನೀವು ಈ ಒಂದು ಜೀವನ ಅನ್ನೋ ಒಂದು ಪ್ರಯಾಣದಲ್ಲಿ ಕನೆಕ್ಟ್ ಆಗ್ತೀರಾ. ಅಲ್ಲೊಂದು ಹ್ಯಾಪಿನೆಸ್ ಇದೆ, ಎಲಿಗೆನ್ಸ್ ಇದೆ. ಮನಸ್ಸಲ್ಲಿ ಎಷ್ಟೇ ಕಷ್ಟಗಳಿದ್ರೂ, ಏನೇ ನೋವಿದ್ರೂ ನೀವೆಲ್ಲನೂ ಶೇರ್ ಮಾಡ್ಕೋತಾ ಇದ್ರಿ. ಮುಂದೆನೂ ಹೀಗೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋದಿದೆ. ಇಲ್ಲೊಂದು ರೀಬರ್ತ್ ಇದೆ, ಹ್ಯಾಪಿನೆಸ್ ಇದೆ, ಮತ್ತು ಪಾಸಿಟಿವಿಟಿ ರೇಸ್ ಆಗುತ್ತೆ. ಯಾವ್ಯಾವುದು ನಿಮ್ಮ ನೆಗೆಟಿವಿಟಿ ಇತ್ತು ಅದ್ರ ಕಡೆ ಫೋಕಸ್ ಮಾಡಿ. ನಿಮ್ಮನ್ನು ನೀವು ಸೆಲ್ಫ್ ಹೀಲ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಆದ್ದರಿಂದ ಮುಂದೆ ನಿಮ್ಮ ಒಂದು ಲೈಫಲ್ಲಿ ಹ್ಯಾಪಿನೆಸ್ ಇದೆ, ರೀಬರ್ತ್ ಇದೆ, ಎಲಿಗೆನ್ಸ್ ಇದೆ. ನೀವು ಯಾವ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಅದು ನೀವು ಇಷ್ಟಪಟ್ಟಿರುವ ವ್ಯಕ್ತಿಯಾಗಿರಬಹುದು. ಅವರು ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನೀವು ಮತ್ತೆ ರೀಕನೆಕ್ಟ್ ಆಗ್ತೀರಾ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ದರೆ please like, share and subscribe. Thank you for watching. Have a nice time.